ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕಿನ ಚಿನ್ನದ ವನದರ್ಶನ ಅರಣ್ಯ ಇಲಾಖೆ ವತಿಯಿಂದ ಸರ್ಕಾರಿ ಆದರ್ಶ ವಿದ್ಯಾಲಯ ಬಿದರಕುಂದಿ ಶಾಲೆಯ 42 ಮಕ್ಕಳಿಗೆ ಉಚಿತವಾದ ಚಿನ್ನದ ವನದರ್ಶನ ಅರಣ್ಯ ಇಲಾಖೆಯವರು ಕೈಗೊಂಡಿದ್ದು, ಇದು ಚಾಲನೆ ನೀಡಲಾಯಿತು. ಪಾರದರ್ಶಕ ಅರಣ್ಯ ಅಧಿಕಾರಿಗಳು ಬಸವರಾಜ್ ಬಿರಾದಾರ್ ಚಾಲನೆ ನೀಡಿದರು. ಉಪವಿಭಾಗದ ಅರಣ್ಯ ಅಧಿಕಾರಿಗಳು ರಾಜೇಂದ್ರ ಹುನ್ನೂರ್ ಮಾತನಾಡಿ, ಪ್ರತಿ ವರ್ಷ 11ನೇ ಸೆಪ್ಟೆಂಬರ್ರಂದು ಅರಣ್ಯ ಹುತಾತ್ಮರ ದಿನಾಚರಣೆ ಅಂಗವಾಗಿ ಚಿಣ್ಣರ ವನದರ್ಶನ ಆಯೋಜಿಸುವುದು, ಮಕ್ಕಳಿಗೆ ಅರಣ್ಯ ಬಗ್ಗೆ, ಕಾಡು ರಕ್ಷಣೆ, ಇದರಿಂದ ಆಗುವ ಪ್ರಯೋಜನ ಬಗ್ಗೆ ತಿಳಿಸಲಾಗುವುದು ಎಂದರು. ಈ ಸಂದರ್ಭದಲ್ಲಿ ಸಹಾಯಕ ನಿರ್ದೇಶಕರಾದ ಎಂಎಂ ಬೆಳಗಲ್ ಅವರು ಮಾತನಾಡಿ, ಮನುಷ್ಯನಿಗೆ ಬದುಕಲು 33% ಅರಣ್ಯದ ಅವಶ್ಯಕತೆ ಇದೆ. ಆದರೆ ಎಲ್ಲರೂ ಇದರ ಬಗ್ಗೆ ಅರಿವು ಮೂಡಿಸುವುದು ಅತಿ ಅವಶ್ಯಕತೆ ಇದೆ ಎಂದರು. ಅರಣ್ಯ ಬೆಳೆಸುವುದರಿಂದ ಮನುಷ್ಯರಿಗೆ, ಪ್ರಾಣಿಗಳಿಗೆ, ಪಶು ಪಕ್ಷಿಗಳಿಗೂ ಬದುಕಲು ಅನುಕೂಲವಾಗುತ್ತದೆ ಎಂದರು. ಈ ಸಂದರ್ಭದಲ್ಲಿ ಎಸ್ಡಿಎಂಸಿ ಅಧ್ಯಕ್ಷರಾದ ಪೂರ್ಣಿಮಾ ಬೆಳಗಲ, ಸದಸ್ಯರಾದ ಬಂದೇನವಾಜ್ ಕುಮಸಿ, ನಿಂಗನಗೌಡ ಬಿರಾದಾರ್, ಅಪ್ಪು ಗ್ರೇಡ್ 1 ದೈಹಿಕ ಶಿಕ್ಷಕರಾದ ಅಸ್ಲಂ ಕೇರೂರ್, ನಿಂಗನಗೌಡ ಬಿರಾದಾರ್, ಸವಿತಾ ಪವಾರ್, ಎಂಎಸ್ ಕವಡಿಮಟ್ಟಿ ಹಾಗೂ ಅರಣ್ಯ ಅಧಿಕಾರಿಗಳು, ಸಿಬ್ಬಂದಿ ವರ್ಗದವರು ಭಾಗವಹಿಸಿದ್ದರು. ವರದಿ Kalam News, Muddebihal.